ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಚಪ್ಪಲಿಯಿಂದ ಶಿಕ್ಷಕನಿಗೆ ಹೊಡೆದ ಶಿಕ್ಷಕಿ ಅಮಾನತ್ತು. ಶಾಲೆ ಒಂದರಲ್ಲಿ ಸಹ ಶಿಕ್ಷಕನಿಗೆ ಚಪ್ಪಲಿಯಿಂದ ಹೊಡೆದು ರಾಜ್ಯಾದ್ಯಂತ ಗಮನ ಸೆಳೆದಿದ್ದ ಶಿಕ್ಷಕಿಯನ್ನು bagalkot ಜಿಲ್ಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಅಮಾನತುಗೊಳಿಸಿದ್ದಾರೆ. ಹೌದು, bagalkot ಜಿಲ್ಲೆಯ ಇಳಕಲ್ಲದ ಅಲಂಪುರಪೇಟೆಯ ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆಯ ಶಿಕ್ಷಕ ಅಂದಾನೆಯ ವಸ್ತ್ರದ ಎಂಬುವವರು ವಿದ್ಯಾರ್ಥಿಗಳಿಗೆ ಮಿಮಿಕ್ರಿಯೆ ಮಾಡಿಸುವುದಾಗಿ ಹೇಳಿದರು. ಆದರೆ ಅದಕ್ಕೆ ಶಿಕ್ಷಕಿ ಅಮೀನಾ ಕೋಳೂರ್ ನಾಟಕ ಕಲಿಸುವವರಿಗೂ ಮಾಡುವವರಿಗೂ ಚಪ್ಪಲಿಯಿಂದ ಹೊಡೆಯುತ್ತೇನೆ ಎಂದು ವಿದ್ಯಾರ್ಥಿಗಳ ಮುಂದೆ ಹೇಳಿದರು. ವಿದ್ಯಾರ್ಥಿಗಳು ಈ ವಿಷಯವನ್ನು ಶಿಕ್ಷಕ ಅಂದಾನೆಯ ವಸ್ತ್ರದ ಅವರಿಗೆ ಮುಂದೆ ಹೇಳಿದಾಗ ಅವರು ಆ ವಿಷಯವಾಗಿ ಶಿಕ್ಷಕಿಗೆ ಕೇಳಲು ಹೋದಾಗ ಅಮೀನಾ ಕೋಳೂರ್ ಅಲ್ಲಿಯೇ ಎಲ್ಲರ ಮುಂದೆ ಚಪ್ಪಲಿಯಿಂದ ಹೊಡೆದಿದ್ದರು. ಈ ವಿಷಯ ಪತ್ರಿಕೆಯಲ್ಲಿ ಬಂದ ಕಾರಣ ಮತ್ತು ಹುನಗುಂದದಲ್ಲಿ ಜಂಗಮ ಸಮಾಜದವರು ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಶಿಕ್ಷಕಿಯನ್ನು ಉಪನಿರ್ದೇಶಕ ಹನುಮಂತಗೌಡ ಮಿರ್ಜಿ ಅಮಾನತುಗೊಳಿಸಿದ್ದಾರೆ. ಈ ಒಂದು ವಿಷಯವಲ್ಲದೆ ಇತರ 6 ವಿಷಯಗಳ ಗಂಭೀರ ಆಪಾದನೆಗಳನ್ನು ಶಿಕ್ಷಕಿಯ ಮೇಲೆ ಇವೆ. ಶಾಲಾ ದಾಖಲಾತಿ ನಿರ್ವಹಣೆಯಲ್ಲಿ ಲೋಪ, ಇಲಾಖಾ ಅನುಮತಿ ಇಲ್ಲದೆ ಗಳಿಕೆ ರಜೆ ಅನುಭವಿಸಿರುವುದು, ಅಕ್ಷರ ದಾಸೋಹನ ದುರ್ಬಳಕೆ, ದಾಸ್ತಾನು ಮಾರಿದ ಬಗ್ಗೆ ಆರೋಪ, 8ನೇ ತರಗತಿಗೆ ವಿದ್ಯಾರ್ಥಿಗಳು ನೋಂದಣಿ ಆಗದಂತೆ ನೋಡಿಕೊಂಡಿದ್ದು, ಶಾಲೆಯಲ್ಲಿ ಪದೇ ಪದೇ ಶಿಕ್ಷಕರೊಂದಿಗೆ ಜಗಳ ಮಾಡಿದ ಆರೋಪಗಳ ಹಿನ್ನೆಲೆಯಲ್ಲಿ ಅಮಾನತು ಮಾಡಿ ಆದೇಶವನ್ನು ಮಾಡಲಾಗಿದೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.